ಲಾಜ್ ಮಾಡಮ್ಮ ನೀನು.
ಅವ್ರು ಒಂದ್ ಕಡೆ ಕೆಲ್ಸಕ್ಕೆ ಹೋಗೋರು, ಅವ್ರಿಗೆ ಬೈ ಬಂದಂಗೆ ಬೈದ್ರೆ ಅವ್ರು ಸುಮ್ನೆ
ನಾವ್ ನಿಮ್ಮನ್ ಕೇಳ್ತಾ ಇಲ್ಲ.
ನಮ್ಮ
ನಾವು
ಅರೇ ಪೂಜೆ ಹೆಸರು ಮಧ್ಯೆ ತೆಗಿಬೇಡಿ ನೀವು.
ನೀವು
ಏನಂತ ನಾನೆಂತ ಹೇಳಿದ್ದು?
ಅವ್ರು ಹೇಳಿದ್ದು
ಧರ್ಮಸ್ಥಳ ಸಂಘದ ಯಾವ ಹೇಗೈತೆ ಇಲ್ಲ ಅಂತ ಹೇಳಿದ್ದು. ಪೂಜೆ ಬಗ್ಗೆ ಯಾಕೆ ನಿಮ್ಮ ಮಧ್ಯೆ ತಾರಕ್ ಹೋಗ್ಬೇಡ ಯಜಮಾನ.
ತಿಳ್ಕೊಳ್ಳಿ.
ಯಜಮಾನಪ್ಪ ತಾರಕ್ಕೆ ನೋಡ್ ತಾರಕ್ ಕಲ್ತ್ಕೋ.
ಆ ಬ್ಯಾಂಕಿಗೆ ಅವ್ರದೊಂದ್ ಕೇಳಿದ್ದವ್ರು.
ಸಂಬಂಧ ಇಲ್ಲ, ಅವ್ರ ಹೆಸರು ಕೇಳ್ತೀನಿ ಹೇಳಿದ್ ನಿಮಗೆ. ಹೆಗ್ಡೆ ಕಳ್ಳ ಅಂತ ಹೇಳಕ್ ಬಂದಿಲ್ಲ ನಾನು.
ನೀವು ಸರ್ ಚಾನಲ್ ನಂಬರ್ ಕೊಡ್ತೀನಿ.
ಮಹೇಂದ್ರನಿಗೂ ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಡಿ ಸಿ ಹತ್ರ ಇದೆ ಅವ್ನ ಕಂಪ್ಲೇಂಟ್.
ಆಯ್ತು ಬಿಡಿ.
ಇದೆ, ಮಟ್ಟಣ್ಣ ಇದೆ, ಮಹೇಶ್ ತಿಮ್ಮಾರೆಡ್ಡಿ ಇದೆ, ಎಲ್ಲರೂ ಇದೆ.
ನಿಮ್ ನಿಮ್ದಿಲ್ವಾ?
ಅವ್ರು ಯಾಕ್ ಮಾಡ್ತಾರೆ?
ನಿಮ್ದಿಲ್ಲ ತಾಯಿ? ಅಲ್ಲ ನಿಮ್ದಿಲ್ವಾ? ತಿಮ್ಮಾರೆಡ್ಡಿ ಐತೆ, ಮಹೇಶ್ ಮಹೇಶ್ವರ ಐತೆ, ನಿಮ್ದಿಲ್ವಾ ಕಂಪ್ಲೇಂಟು? ನಿಮ್ ಸಂಘ ಕಂಪ್ಲೇಂಟ್ ಆಗಿಲ್ವಾ?
ಮಾಡ್ತಿದ್ದಾನೆ ಲೋಫರ್ ಅಂತ ಗೊತ್ತಾ ನಿಮ್ಗೆ ಮಹೇಶ್ ತಿಮ್ಮಾರೆಡ್ಡಿ?
ಆಯ್ತು, ಅವ್ನು ಹಾ, ಮಾತಾಡ್ತಾಯಿ. ಹಾ ಮಾತಾಡು.
ಅವ್ನ್ ತಿನ್- ತಿನ್ನಕ್ಕೆ.
ಮಾ- ಮಾತಾ ಮಾತಾಡು. ಆಯ್ತು, ಐತ ಬಾ, ಐತ ಬರಲ್ಲ. ತಿಮ್ಮಾರೆಡ್ಡಿನೂ
ಬೇರೆಯವ್ರ ಬಗ್ಗೆ ಅಣ್ಣ, ನೀವು ಸಾಲ ತಕೊಂಡಿದ್ದೀರಿ, ನೀವು ಕಟ್ಟಬೇಕು. ಅದನ್ನ ನಾವು ಕೇಳಕ್ ಬಂದಿದೀವಿ. ಪೂಜ್ಯರು ಸರಿ ಇಲ್ಲ, ಧರ್ಮಸ್ಥಳ ಕ್ಷೇತ್ರ ಸರಿ ಇಲ್ಲ ಅಂತ ಅವ್ರು
ರೇ, ಅದು ಸರಿ ಇಲ್ಲ ಅಂತ ಹೇಳಿಲ್ಲ.
ಕಣ್ಣಾರೆ ನೋಡಿದ್ರೆ ಮಾತಾಡ್ಬೇಕು. ಹೇಮಂತ್ ಅಣ್ಣವ್ರೆ, ನಾವ್ ಕಣ್ಣಾರೆ ನೋಡಿದ್ರೆ ಮಾತಾಡ್ಬೇಕು. ಸುಮ್ನೆ ಯಾಕೆ ಅಲ್ಲಿದೆಲ್ಲ? ನಿಮ್ಗೆ ಏನ್ ಸಂಬಂಧ ಇದೆ? ಸಾಲ ತಗೊಂಡಿದ್ರೆ ಸಾಲ ಕಟ್ಬೇಕು.
ನಮ್ಗೆ ಯಾರು ಮಾಹಿತಿ ಬರ್ಬೇಕು, ನಾವು ಕಟ್ಬೇಕು ಮಾಹಿತಿ.
ಐತ ಐತ ಬರಲ್ಲ, ಹೇಮಂತ್ ಐತೆ, ಹೇಮಂತ್ ಐತ ಬರಲ್ಲ ಮಾಡ್ಲಾರು.
ಈಗ ಬಂದು ನೀವು ಅಲ್ಲಿದ್ದು ಇಲ್ಲಿದ್ದು ಧರ್ಮಸ್ಥಳ
ಇವ್ರು ಮಾಹಿತಿ ಕೇಳಿದ್ರು. ಎಷ್ಟು ಸಮಾಧಾನದಿಂದ ಕೇಳ್ತಾರೆ.
ಕೇಳ್ತಾ ಇದ್ರು.
ಅವರಿಗೆ ನಾವು ಅವ್ರಿಗೆ ಕೊಟ್ವಿ.
ಅವ್ರು ಒಬ್ರೇ ಕಟ್ಟಲ್ಲ, ಎಲ್ಲ ಕಟ್ತಾರೆ.
ಅವ್ರು ಅವ್ರಿಗೆ ಗೊತ್ತಿಲ್ಲದು ನಮ್ಮ ಹತ್ರ ಕೇಳಿದ್ರು, ನಮಗೆ ಗೊತ್ತಿಲ್ಲದು ಅವ್ರಿಗೆ ಹೇಳಿದ್ರು. ಅದ್ ಬಿಟ್ಟು ಇವ್ರು ಯಾಕೆ ನಮ್ಗೆ ಬೈಬೇಕು?
ಅವ್ರುವೇ
ನಾವು ಪ್ಲೇಸಿಗೆ ಬಂದಿರೋದು, ಇವ್ರು ಯಾಕೆ ಮಾತಾಡ್ಬೇಕು?
ಅವ್ರು ಕಟ್ಟವ್ರೆ, ಅವ್ರು ಕಟ್ಟವ್ರೆ, ಹೋಗಿ ಮಾಡ್ತೀವಿ.
ಹೋಗಿದ್ದು ಹೇಮಂತ್ ಅವ್ರ ಮನೆಗೆ ಹಿಂಗಾಗಿದೆ ಸರ್, ಈ ತರ ಕೂಗಾಡಿದ್ರು, ನಿಮ್ಗೆ ಗೊತ್ತಾಯ್ತು.
ಹ್ಮ್, ಸರಿ ಹೋಗಿ.
ನೀವು ಆಗಿ ನಾನು ವಿಡಿಯೋ
ಕರ್ಸಿ ಅದ್ಯಾವ ಕಂಪ್ಲೇಂಟ್ ಕೊಟ್ಟು ಎಸ್ ಪಿ ಕರೆಸ್ತೀವಿ, ಪೊಲೀಸ್ ಕರೆಸ್ತೀವಿ, ನಾವು ಮಾಡ್ತೀವಿ ಅಂತ ರೆಕಾರ್ಡ್ ಕೊಡ್ತೀವಿ ನಾವು.
ಮಾಡ್ತಾರೆ.
ನಿಮ್ಗೆ ಅರ್ಥ ಗೊತ್ತಿರ ಹೇಳ್ರಿ ಬೋಲ್ ನೀವು. ಅರ್ಥ ಗೊತ್ತಿಲ್ಲಪ್ಪ, ಅರ್ಥ ಗೊತ್ತಿಲ್ಲ ಮಾಡಿ ನೋಡೋಣ.
ನಿಮ್ಗೆ ಏನ್ ಸಂಬಂಧ ಇದೆ ಅದನ್ನ ಮಾತಾಡಿ.
ನೀವ್ ಅಷ್ಟೇ ಮಾತಾಡಿ ಅಂತ ಹೇಳೋದು. ನಾವ್ ಕೇಳಿದ್ದೇನೆ ಸಂಘ ಕಟ್ಟ ಅಂತ ಹೇಳಿದ್ವಾ? ಕಲೆಕ್ಷನ್ ಮಾಡಿಲ್ಲ, ಕಲೆಕ್ಷನ್ ಕಲೆಕ್ಷನ್ ಮಾಡಿಲ್ವಾ? ಕಲೆಕ್ಷನ್ ಮಾಡಿಲ್ವೇನ್ರಿ ಯಜಮಾನ್ರೆ? ಕಲೆಕ್ಷನ್ ಮಾಡಿಲ್ವೇನ್ರಿ? ನೀವೆಲ್ಲಿ ಇಷ್ಟ ನೀವೆಲ್ಲಿ ಹೋಯ್ದ್ರಿ? ನೀವೆಲ್ಲಿ ಹೋಯ್ತಿರ್ರಿ?
ಧರ್ಮಸ್ಥಳ ಮಾತಾಡ್ ನಿನ್ನೆ ಮಾತ್ರ ಅಗಡಿ ನಮ್ಗೆ ಅಗಡಿ ಅಲ್ವಾ?
ಮಾತಾಡಿ. ಇವ್ರೊಬ್ಬರೇ ಉದ್ಧಾರ ಧರ್ಮ ಉದ್ಧಾರ ಮಾಡಿ ನಾವು ಉದ್ಧಾರ ಮಾಡಿಲ್ಲ.
ನಮ್ಗೆ ಅಗಡಿ ಐತಿ, ನಿಮ್ಗೆ ಒಬ್ರಿಗೆ.
ಧರ್ಮಸ್ಥಳ ಅಮ್ಮ ಅಮ್ಮ ಒಬ್ಬಳೇ ಪಾಪ ಕಷ್ಟ ಕಟ್ಟಿರೋದು, ನಾವು ಕಟ್ಟಿ ಧರ್ಮಸ್ಥಳ ಕಟ್ಟಿ ಹೋಗಿಲ್ಲ.
ನಾವೇನೋ ಹೋಗಿ.
ನೀವು ನಮ್ಮ ಸಂಘದವರು, ನೀವು ಮಾಹಿತಿ ಕೇಳಿದ್ರೆ ನಾವು ಕೊಟ್ವಿ. ಅವ್ರು ಬಂದು ಪೂಜೆ
ರೇ, ಇವ್ರು ಸಂಘ
ಏ, ಇಲ್ಲ ಇಲ್ಲ ಬೇಡ, ಅಮ್ಮ ಕರ್ಸಿಲ್ಲ ಬಿಡು.
ಕೂಗಿ ಆಡ್ತಾರೆ, ಗೊತ್ತಾಯ್ತಾ?
ಸ್ವಾಮಿ ಯಜಮಾನ್ರೆ, ನಿಮ್ ಹೆಸರೇನ್ರಿ?
ನೀವು ರಾಮಟೆಕ್ ಅವ್ರ ಮಂತ ಕೂಗಿ ಆಡ್ತಿರೋದು.
ರೇ ಸಾವ್ಕಾರ್ರೆ. ರೇ ಸಾವ್ಕಾರ್ರೆ, ನಿಮ್ ಹೆಸರೇನು?
ಏ ಬಾಕಿ ನಿಂತಿರೋದು.
ಅಲ್ಲಲ್ಲ, ನಿಮ್ ಹೆಸರೇನ್ರಿ? ಯಜಮಾನ್ರೆ, ನಿಮ್ ಹೆಸರೇನು?
ನೋಡಿ, ಅಲ್ಲಿಂದ ಆಚೆ
ನನಗೆ ಇಲ್ಲಿ ಕೇಳ್ರಿ ರೇ ಸಾವ್ಕಾರ, ಇಲ್ಲಿ ಕೇಳ್ರಿ. ಹಲೋ ಯಜಮಾನ, ಇಲ್ಲಿ ಮಾಡಪ್ಪ ಇಲ್ಲಿ. ಹಲೋ ಹೀರೋ, ಹಲೋ.
ಕಟ್ಟ್ಯಾರ ಅವ್ರ ಮಂತ
ಈ ತಮ್ಮ ತಪ್ಪಂದ್ ಕೂಗಾಡಕ್ ಬಂದಾಳ ಇಲ್ಲಿ.
ಅಲ್ಲ, ಬಾರಪ್ಪ ಇಲ್ಲಿ ಮಾಡು ರಾಜ್ಕುಮಾರ.
ಅಲ್ಲ, ಅದೇನ್ ಮಾತಾಡ್ಬಲ್ಲಿ.
ಬಾರಪ್ಪ ಇಲ್ಲಿ, ಮಾಹಿತಿ ಕೊಡ್ತೀನಿ ಬಾಯ್ಲೆ.
ನಿಮ್ ದುಡ್ಡೇ ನಮಗೆ ಬೇಕಾಗಿಲ್ಲ.
ಬಂದ್ ಮಾಹಿತಿ ತಗೊಳಂಗಿಲ್ಲ.
ಅಲ್ಲ, ಏನಾರ ಮಾಡ್ಕೊಂಡು ಸತ್ತಾತಾಳೆ ಅಂತ ನೀವೇ ಹೊಣೆ ಅಂತೆ.
ಹಿಂಗ ಹೋಗ್ಬಾರ ರೋಡ್ ಸತ್ತೋಗ್ಬಿಟ್ಟು ಹಂಗೇನಾಯ್ತೆ. ತಿಮ್ಮಾರೆಡ್ಡಿ ಕಳ್ಳ, ಒಮ್ಮೆ ಮಹೇಶಣ್ಣ ಕಳ್ಳ, ಎಮ್ಮ ಮಾತ್ರ ಒಬ್ಳೆ ಓಡಾಡ್ತಾರೆ, ಸಂಘಕ್ಕೆ ಓಡಾಡ್ತಿರೋದು.
ಏಟ ಹಾಕ್ಸಿ ಅಲ್ಲ.
ಹಾ, ಅವ್ರು ಮಹೇಂದ್ರನ ಕಳ್ಳ, ಇವ್ ಮೂರ್ ಜನ ಅವ್ರೆಲ್ಲ ಕಳ್ಳರ ಪಾಪ ಓಡಾಡ್ತಿರೋರು. ಇಬ್ರು ಮಾತಾಡೋರು ಇವ್ರು.
ಎಲ್ಲರೂ ಯಾಕ ಬಂದ್
ಈ ರೆಕಾರ್ಡ್ ಅಲ್ಲ, ಒಮ್ಮೆ ಹೇಳ್ದೆ ಗೊತ್ತ, ಈ ರೆಕಾರ್ಡ್ ಅವನಿಗೆ ಹೋದ್ರೆ ಅವ್ನ್ ದಡಿತಾ ಬೆಳಿಗ್ಗೆ ಗೊತ್ತಿಲ್ಲ, ಅದಕ್ಕೆ ಒಮ್ಮೆ ಹೇಳಿದ್ದು.
ಹಾ
ಇದು ಕಳಿಸ್ ನೋಡಿ, ರೆಕಾರ್ಡ್ ಕಳಿಸ್ತೀನಿ ಅವನಿಗೆ ಡೈರೆಕ್ಟ್ ಆಗಿ.
ಮತ್ತೆ ಬ- ಬಂದ್ ಸಂಘ ಮಾಡಾರಿಲ್ಲ ಏನಲ್ಲ, ಅವ್ನ್ ಹೇಳ್ಕ ಬರ್ಬೇಕಂತ ಅವ್ನ್ ಹೇಳ್ ನಾ ಸಾಯ್ತೀನಿ.
ಹಲೋ.
ನಮಸ್ಕಾರ ಅಣ್ಣ.
ಹಾ, ಅದೇ ಗಲಾಟೆ ಮಾಡಿದ್ದು ಇವತ್ತು ಅದು ವಿಡಿಯೋ ಹಾಕಿದ್ರಲ್ಲ
ಅಣ್ಣ, ಮೊನ್ನೆ ಮೊನ್ನೆ ಮೊನ್ನೆ
ಮೊನ್ನೆ ದಿವಸ.
ಹಾ ಮೊನ್ನೆ
ಹಾ
ಅವಳು ಕೆಂಪು ಕುಳ್ಳಕ್ಕಿದ್ದಾಳಲ್ಲ,
ಹಾ ಹಾ
ಆಯಮ್ಮ ನನ್ನ ಮೇಲೆ ಎಗರಿ ಬಿಟ್ಲು.
ಹಾ
ನೀವು ಸಂವಿಧ ಅಂತದ್ದು ಧರ್ಮಸ್ಥಳ ಧರ್ಮಸ್ಥಳದ ಬಗ್ಗೆ ಮಾ ಕ್ಷೇತ್ರ ಬಗ್ಗೆ ಮಾಡ್ತೀರಿ ಅಂತವ.
ಹಾ
ಅದ್ ನಾನು ಹೇಳಿದೆ, ಓ ತಾಯಿ, ನಾನು ಮಾಡಿ ಕ್ಷೇತ್ರ ಬಗ್ಗೆ ಮಾಡ್ತಾ ಇಲ್ಲ, ಹೆಸರನ್ನ ಯಾಕೆ ಯೂಸ್ ಮಾಡ್ಕೊಂಡು ನಮ್ಗೆ ಕಂಸಿ ಮಾಡಬೇಡಿ ನೀವು.
ಹಾ ಹಾ
ಅಂದೆ, ಇಲ್ಲ ನೀವು ಬ- ನಮ್ಮ ಸ ಇದು ಹೆಗ್ಡೆ ಬಗ್ಗೆ ಮಾಡ್ತಿದೀಯ ಅಂದ್ಲು.
ಹಾ
ನಾನು ವಿಡಿಯೋ ನನ್ನ ಹತ್ರ ವಿಡಿಯೋ ಐತೆ,
ಹಾ ಹಾ
ನಮ್ಮ ತಮ್ಮ ಇದ್ದರು, ನಮ್ಮ ರೆಕಾರ್ಡ್ ಅಂತ ತಮ್ಮಂದ.
ಹಾ
ಅದು ಹಾಗೆ ಮಾಡ್ಬಿಟ್ಲು ಅವಳು, ನಿಮ್ಮ ಮೂರು ಮೂರು ಜಾಸ್ತಿ ತಗೊಬಿಟ್ಲು.
ಹಾ
ಆಮೇಲೆ ವಿಡಿಯೋ ಮಾಡಿ ಹೋಗ್ಬಿಟ್ಲಲ್ಲ, ವಿಡಿಯೋ ವೈರಲ್ ಆಗಿ ಏನಾದ್ರೆ ನಿಮ್ಮ ಸಂಘ ಹೆಸರು ಬರ್ದಿಟ್ಟು ವಿಷಯ ಕೊಡ್ತೀನಿ ಅಂದ್ಲು.
ಹಾ ಹಾ
ಕುಡಿ ಹೋಗು ಅಂದೆ.
ಹಾ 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 ಮಾತಾಡಿರೋದ್ರೆಲ್ಲ ರೆಕಾರ್ಡಿಂಗ್ ಐತೆ ಅವ್ರು ಹಂಗಂದಿರೋದಲ್ಲ,
ಐತೆ ಐತೆ ಐತೆ.
ಅದೆಲ್ಲ ಕಳಿಸ್ಕೊಡಿ, ಹಂಗೆ ಯೂಟ್ಯೂಬ್ಗೆ ಹಾಕ್ತೀವಿ. ಆಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಫೋನ್ ನಂಬರ್ ಅವ್ರದ್ದು ಐತೆಯಾ? ಫೋನ್ ನಂಬರ್ ಅವ್ರ ಹೆಸರು
ಫೋನ್ ಫೋನ್ ನಂಬರ್ ಹೆಸರು ನನ್ನ ತಮ್ಮ ನಮ್ಮ ಸಂಘ ಸಂಘ ಐತೆ, ಲಿಸ್ಟಲ್ಲಿ ಐತೆ.
ಹಾಂ ಕಳಿಸ್ಕೊಡಿ. ನಮ್ಮ ಸಂಘ ಇವರು ಕಮಿಟಿಯವರು ಫೋನ್ ಮಾಡ್ತಾರೆ ನಿಮಗೆ, ಫೋನ್ ಎತ್ತಿ.
ಹಾ ಹಾ
ಆಮೇಲೆ ಅವ್ರ ನಂಬರು ಅವ್ರ ಹೆಸರು ಕಳಿಸ್ಕೊಡಿ, ಅವ್ರ ಹೆಸರು ಏನು ಅಂತ. ಆ ವಿಡಿಯೋಗಳು ಕಾಲ್ ರೆಕಾರ್ಡಿಂಗ್ ಏನೇನು ಮಾತಾಡ್ರೋ ಅವೆಲ್ಲ ಕಳಿಸ್ಕೊಡಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ, ಅವ್ರ ಮೇಲೆ ಕಂಪ್ಲೇಂಟ್ ಇದು ಮಾಡೋಣ.
ಹಾ ಅದು ನನ್ನ ತಮ್ಮನ ಹತ್ರ ನನ್ನ ತಮ್ಮ ಹತ್ರ ಮಾಡ್ತಿದ್ದು.
ಹಾಂ ಹಾಂ
ನಾನು ಕೊನೆಗೆ ಬಂದೆ, ಸ್ವಲ್ಪ ಕೊನೆಗೆ ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿರೋದು ನಾನು.
ಹಾಂ ಎಷ್ಟವೆ ಅಷ್ಟು ಕಳಿಸ್ಕೊಡಿ ನಮಗೆ.
ಆಮೇಲೆ ಈಗ ಮಾತಾಡಿದ್ವಿ, ಕಳಿಸಿ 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 ಅಷ್ಟು ವಿಡಿಯೋ ಅಂತ ಐತೆ.
ಹಾಂ
ನಾನು ನನ್ನ ತಮ್ಮ ಎಷ್ಟು ಮಾಡಕ್ಕೆ ಕೇಳ್ತೀನಿ.
ಹಾಂ
ಆಮೇಲೆ ನಾನಾಗ ಬಿಡಮ್ಮ ನಮ್ಗೆ ಗೊತ್ತು, ಮಹೇಂದ್ರ ಕಳ್ಸ್ ಮಹೇಂದ್ರ ಸರ್ ಕಳ್ಸಿಕೊಡ್ತೀನಿ, ಆಮೇಲೆ ನಮ್ ಗ್ರೂಪ್ ಹಾಕ್ತೀನಿ ಅಂದೆ.
ಹಾಂ ಹಾಂ
ಅವಳಾಗ ತಿಮ್ಮಾರೆಡ್ಡಿ ಸಾಹೇಬ್ರನ್ನ ನಿಮ್ಮನ್ನ ಆಮೇಲೆ ಗಿರೀಶ್ ಇರಲ್ಲ,
ಹಾಂ ಮಾತಾಡಿದ್ದು ನೋಡ್ದೆ, ಕೇಳಿಸ್ಕೊಂಡೆ.
ಹಾ ಎಲ್ಲ ಸೇರ್ಸ್ ಮಾಡಿದ್ಲಾಗ.
ಹಾಂ
ಆಮೇಲೆ ಯಾವಾಗ ವಿಡಿಯೋ ಮಾಡ್ತೆ ಗೊತ್ತಾಗ್ಬಿಡ್ತು, ವಿಡಿಯೋ ವಿಡಿಯೋ ವೈರಲ್ ಆಗ್ಬಿಟ್ಟು ವಿಷ ಕೊಡ್ತೀನಿ, ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಮಾಡ್ತೀವಿ ಹೋಗು ಅಂದೆ.
ಹಾಂ ಅದೇ ಅವ್ರು ಅವಾಗ ಅಂದವರಲ್ಲ ವಿಷ ಕುಡಿತೀನಿ ಅಂತವ್ರಲ್ಲ, ಅದನ್ನ ನಾವು ರೆಕಾರ್ಡಿಂಗ್ ಇದ್ದರೆ ಕಳಿಸಿ, ಅದನ್ನ ಸೇರಿಸಿ ಹಾಕ್ತೀವಿ.
ಹ್ಮ್
ಅವ್ರು ಈ ಥರ ಎಲ್ಲ ಮಾತಾಡ್ಬಿಟ್ಟು ನಮ್ಮ ಮೇಲೆ ತಿರ್ಗಾ ಲಾಸ್ಟಲ್ಲಿ ವಿಷ ಕುಡಿತೀನಿ ಅಂತ ನಮಗೆ ಬೆದರಿಕೆಗೆ ಹಾಕವ್ರಲ್ಲ, ಅದೆಲ್ಲನೂ ಇದು ಮಾಡೋಣ.
ಆಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸ್ತೀನಿ ಅಂದ್ಲು.
ಹಾಂ
ಆಮೇಲೆ ನೋಡಮ್ಮ, ನಮ್ದು ಗೊರ ಸ್ಟೇಷನ್ ಲಿಮಿಟ್ ನಮ್ದು.
ಹಾ.
ನೀನೇ ಫೋನ್ ಮಾಡು, ಸಾಹೇಬ್ರಿಗೆ ಫೋನ್ ಮಾಡು.
ಹಾ.
ನಾ ಸ್ಟೇಷನ್ ಯಾಕೆ ಕರ್ಸ್ಬೇಕು ಗೊತ್ತು, ಕರ್ಸ್ತೀನಿ ನಾನು ಅಂದೆ.
ಹಾ.
ಈಗ ನನ್ನ ನೀ ಕಂಪ್ಲೇಂಟ್ ಮಾಡಮ್ಮ, ನಾ ಸುಮ್ಮನೆ ಸ್ಟೇಷನ್ಗೆ ಹೋಗಲ್ಲ.
ಹಾ.
ಈಗ ನನ್ನ ಬಗ್ಗೆ ಈ ತರ ಎಫ್ ಟಿ ಮಾಡ್ದ ಅಂದ್ರೆ ಕಂಪ್ಲೇಂಟ್ ಕೊಡು ನೀನು, ಹೆಣ್ಮಕ್ಳೆಲ್ಲ ಕಂಪ್ಲೇಂಟ್ ಕೊಡು.
ಹಾ.
ಆಮೇಲೆ ನಾನು ಯಾ ಅಲ್ಲಿ ಯಾಕೆ ಕರ್ಸ್ಬೇಕು ಗೊತ್ತು, ಕರ್ಸ್ಕೊತೀನಿ.
ಹಾ.
ಆಮೇಲೆ ನೀನು ನಿನ್ ಕಡೆ ನಿನ್ ಪ್ರೆಷರ್ ನೋಡ್ತಾ ಏನ್ ಮಾಡ್ತೀನಿ, ನಮ್ ನಾನು ಏನ್ ಮಾಡ್ತೀನಿ ಗೊತ್ತು ಮಾಡ್ತೀನಿ ಅಂತ. ಹ್ಯಾಂಡಿಕ್ಯಾಪ್ಸ್ ನಾನು ಹಂಗಬೇಕಲ್ಲ.
ಹಾ.
ನನ್ನ ನೀನು ನನ್ ಕೇಳೋ ರೈಟ್ಸ್ ಹಂಗಿಲ್ಲ.
ಹಾ.
ಇಷ್ಟೊಂದು ನನ್ನ ತಾಕತ್ತೈತೆ ಮಾಡ್ತೀನಿ, ನಿನ್ ತಾಕತ್ ಬಗ್ಗೆ ನಂಗೆ ಗೊತ್ತು, ನೀನ್ ಏನ್ ತಾಕತ್ತು ಅಂತ ಗೊತ್ತು ನನಗೆ ಅಂತ.
ಹಾ.
ನನ್ನ ದಾಖಲಾತಿ ಫೈನಾನ್ಷಿಯಲ್ ತಾಕತ್ತೈತೆ ಅಂದು.
ಹಾ.
ನಾ ಮನ್ಸ್ ಮಾಡಿ ನಿನ್ ತಾಕತ್ ನಿನ್ ನಿನ್ ದಾಖಲೆ ಮಾಡಿ ತಗೊಂಡಿದ್ದೆ ಎಲ್ಲ ಉಲ್ಟಾ ಪಲ್ಟಾ ಮಾಡಕ್ ಬಿಡ್ತೀನಿ ನಾನು ತಲೆಕೆಟ್ರೆ.
ಹಾ.
ನಾನು ಒಬ್ಬ ಹ್ಯಾಂಡಿಕ್ಯಾಪ್ಟ್, ನಾನು ಸರ್ಕಾರದಿಂದ ಹೇಳ್ತಾನ ತಗೋತಿಲ್ಲ, ಏನೂ ತಗೋತಿಲ್ಲ.
ಹಾ.
ಆದ್ ಆದ್ರೂ ಕೂಡ ಕ್ರಮವಾಗಿ ತಗೊಂಡ್ ಕಟ್ಕೊಟ್ಟಿದ್ದು ನಾನು ಒಂದು ಆಪ್ಷನ್ ಕಟ್ಟಿದ್ದೀನಿ.
ಹಾ.
ಈಗ ನೀವು ಮಾಡಿರೋ ಮಾಹಿತಿ ತಿಳ್ಕೊಂಡ ಮೇಲೆ ನಮಗೆ ಸರಿಯಾದ ಮಾಹಿತಿ ಸಿಕ್ಕಿದ ಮೇಲೆ ನಾವು ಕಟ್ಟಲ್ಲ ಅಂತ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ನಾವು ಹೋಗ್ತಾ ಇದ್ದು ಪಾಸ್ಬುಕ್ ಕೊಡು, ನಂದು ಇನ್ಸೂ ಇನ್ಸೂರೆನ್ಸ್ ಬಾಂಡ್ ತಂದು ಕೊಡು.
ಹಾ. ಹಾ. ಹಾ ಹಾ.
ಆಮೇಲೆ ನಾವು ಕಟ್ಟ ತಿಂಗಳು ಒಂದ್ಸಲ ಕಟ್ತೀವಿ, ಚಾಲನ್ ಕೊಡು. ಈ ತಿಂಗಳು ಕಟ್ಟಲ್ಲ, ಒಂದು ವಾರ ಕಟ್ಟಲ್ಲ, ಈ ತಿಂಗಳು ಕಟ್ತೀವಿ.
ಹಾ. ಹಾ.
ನಿಮ್ ಹೆಗಡೆ ನಿಮ್ ಹೆಗಡೆ ಹೇಳಿರಲ್ಲಮ್ಮ, ಅದು ನಮ್ದಲ್ಲ ಬ್ಯಾಂಕಿನ ಕೊಡ್ಸಿವಿ ಅಂತ ಹೇಳಿರಲ್ಲಮ್ಮ ಮಧ್ಯವರ್ತಿಗಳು ಅಂತ.
ಹಾ.
ಆ ದಾಖಲೆ ಆ ದಾಖಲಾತಿ ಕೊಡೋದ್ನಲ್ಲ,
ಹಾ.
ಆಗ ನಿಮ್ ಮ್ಯಾಟ್ರ್ ಬಂತು, ಹೇಳ್ಕೊಡೋದು.
ಹಾ. ಹಾ.
ಆಗ ನಿಮ್ಮ ಹೆಸರು ಬಂತಲ್ಲಿ.
ಹೆಸರು ಬರ್ಲಿ ಬಿಡಿ, ನಾವು ಜನಜಾಗೃತಿ ಮಾಡ್ತಾ ಇರೋದು. ಜನಜಾಗೃತಿ ಮಾತಾಡೋದ್ರಲ್ಲಿ ಕಾನೂನು ರೀತಿ ಕೇಳ್ತಾ ಇದೀವಿ, ಕಾನೂನು ರೀತಿ ಕೊಡ್ಲಿ. ಯಾರು ಹೇಳ್ಕೊಟ್ರೇನು, ಯಾರು ಇದ್ ಮಾಡೋದ್ರೇನು, ಕಾನೂನು ರೀತಿ ಕೇಳಕ್ಕೆ ಕಾನೂನು ರೀತಿ ಕೊಡಕ್ಕೆ ಅವ್ರಿಗೇನು.
ಆಮೇಲೆ ನಾನ್ ನಿಮ್ ನಿಮ್ ಯಾಕೆ ನಿಮ್ ಹಾಕಿರ್ಲಿಲ್ಲ.
ಹಾ.
ಇವತ್ತು ನಮ್ಮ ಅಣ್ಣ ಸಿಕ್ಕಿದ್ರು, ಈತ ನಂಗೆ ಸಂಬಂಧಿಸಿದ್ರು ನಮ್ಮ ಅಣ್ಣವರು.
ಹಾ.
ಅವ್ರು ವಿಡಿಯೋ ಕಳ್ಸಿದೆ.
ಹಾ.
ಅವ್ರಾಗ ಇವತ್ತಿಗೆ ಕಳ್ಸನಪ್ಪ ಮನೆ ಸರಿ ಕಳ್ಸ್ತಾ ಅಂದ್ರು.
ಹಾ.
ಇಲ್ಲ ನಾನು ನಿಮ್ಮ ನಿಮ್ಮ ತಿಳ್ಕೊಂಡ್ ಕಳ್ಸ ಅಂತಂತಾರೆ ಅಂತ ಅಂದ್ರೆ, ಈಗ ಇಲ್ಲಪ್ಪ ಫಸ್ಟ್ ಕಳ್ಸೋರ್ಗೆ ಅದ್ರ ಬಗ್ಗೆ ಮಾಡ್ತೀನಿ ಕಳ್ಸಿಕೊಡು ಅಂತಂದ್ರು.
ಹಾ.
ಆಗ ಅನ್ನೋದಕ್ಕೆ ಕಳ್ಸಿದ್ದ ನಿಮ್ಗೆ ಈಗ.
ನೀವು ಮೊನ್ನೆಲ್ಲ ಕಳ್ಸಿದ್ರೆ ಮೊನ್ನೆಲ್ಲ ಇನ್ನು ಇಷ್ಟ ಇದಾಗದ್ರ ಅದು. ಅವತ್ತೆ ಅವತ್ತೇ ಯಾವ್ದೇ ವಿಡಿಯೋ ಬಂದ್ರೆ ಕಳಿಸ್ಬಿಡಿ. ಇಂಥವೆಲ್ಲ ಮ್ಯಾಟರ್ಗಳನ್ನ ಇದ್ ಮಾಡ್ಬೇಕು, ಅವ್ರಿಗೆ ಕಂಪ್ಲೇಂಟ್ ಕೊಟ್ರೇನೆ ಸ್ಟ್ರಾಂಗ್ ಆಗೋದು.
ಈಗ ಮನೆ ನಿಮ್ದೇನು ಬೆಟ್ಟಂಗಡಿ ಆಯ್ತಲ್ಲ ಆಗುತ್ತೆ.
ಹಾ, ಕಂಪ್ಲೇಂಟ್ ಕೊಡ್ಬೇಕು, ಇಲ್ಲಾಂದ್ರೆ ಸರಿಯಾಗಲ್ಲ. ಅವ್ರು ಈ ತರ ಎಲ್ಲ ಮಾತಾಡ್ರಲ್ಲ, ಕಂಪ್ಲೇಂಟ್ ಕೊಡ್ಬೇಕು.
ಅದಕ್ಕೆ ನಮ್ಮ ಅಣ್ಣ ಕಮ್ಮಿ ಕೊಟ್ಬ ಹೋಗಿ ಅಂತಂದ.
ಹಾ.
ಅದ್ನ ಈ ಮಾಹಿತಿ ಮಾಹಿತಿ ಕೊಟ್ಬಿಟ್ಟು ಕಮ್ಮಿ ಕೊಡ ಅಂತ ಸುಮ್ಕಾದೆ.
ಹಾ, ಈಗ ಕಂಪ್ಲೇಂಟ್ ಕೊಡ್ಬೇಕು. ಈಗ ನಮ್ ಕಡೆಯವರೆಲ್ಲ ಕಾಲ್ ಮಾಡ್ತಾರೆ, ಕಾಲ್ ಮಾತಾಡಿ ಏನೇನ್ ನಡೀತು ಅಂತ ಒಂಚೂರು ಎಲ್ಲ ಡೀಟೇಲ್ಸ್ ಹೇಳಿ ಇದ್ ಮಾಡ್ತಾರೆ. ಓಕೆ,
ಸರಿ ಸರಿ.
ಕಾಲ್ ರೆಕಾರ್ಡಿಂಗ್ ಅವೆಲ್ಲ ಏನೇನವ ಅವೆಲ್ಲ ಕಳ್ಸ್ಕೊಡಿ, ಅವ್ರು ಮಾತಾಡ್ರವೆಲ್ಲಾನು.
ಹಾಂ, ಅದೇ ರೆಕಾರ್ಡ್ ವಾಯ್ಸ್ ರೆಕಾರ್ಡ್ ಮಾಡಿ ಡೈರೆಕ್ಟ್ ಮಾತಾಡಿದ್ದು.
ಹಾ ಹಾ.
ನಾನು ಲಾಸ್ಟ್ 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 ಡ್ಯೂಟಿ ಮಲಗಿದ್ದೆ, ಲಾಸ್ಟಿಗೆ ಹೋದೆ.
ಅದ ಇವ್ರು ಮಾತಾಡಿರೋದು ಐತೆ ಅಂದ್ರಲ್ಲ, ಅದನ್ನ ಕಳ್ಸ್ಕೊಡಿ.
ಹಾಂ ತಮ್ಮನ್ ಕೇಳ್ತೀನಿ ತಮ್ಮನ್ ಕೇಳ್ತೀನಿ.
ಹಾ, ಹೇಳಿ ಕಳ್ಸ್ಕೊಡಿ. ಅದು ಯಾವ ಊರ್ತ ನಡೆದಿದ್ದು?
ಇಲ್ಲ ಸರ್, ಕಿತ್ತಾನೆ ಸರ್, ಕಿತ್ತಾನೆ ಮಕ್ಕಳ ಕಿತ್ತಾನೆ.
ಹಾ,
ಹಾಸನ ಹಾಸನ ತಾಲೂಕು ಕಟಾಯ ಕಟಾಯ ಹೋಬಳಿ ಕಿತ್ತಾನೆ ಅಂತ.
ಹಾ ಹಾ, ಸರಿ ಸರಿ, ಆಯ್ತು, ಸರಿ.
ಕಿತ್ತಾನೆ ಅದು ನಮ್ದು ಹೆಡ್ ಹೆಡ್ ಕ್ವಾರ್ಟರ್ ಕಿತ್ತಾನೆ ಬರುತ್ತೆ.
ಹಾ ಹಾ,
ಕಿತ್ತಾನೆ ದಾಖಲೆ ಸರ್ ಅದು.
ಸರಿ ಸರಿ, ಆಯ್ತು. ನಾ ಈಗ ನಮ್ಮವ್ರಿಗೆ ಫೋನ್ ಮಾಡಿದಾಗ ಫೋನ್ ಎತ್ತಿ ಮಾತಾಡಿ, ಎಲ್ಲ ಡೀಟೇಲ್ಸ್ ಕೊಡಿ.
Okay sir.
ಹಾ, ಸರಿ ಆಯ್ತು, ಸರಿ ಆಯ್ತು.